ಪರಲೋಕ ತಂದೆ, ಪ್ರಭು ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮರ ಸಹಾಯದಿಂದ ಸ್ವಾಮಿ, ನಾವು ಇಷ್ಟರವರೆಗೆ ಸ್ವಾಮಿ ಆ ಒಂದು ತಂದೆಯಾದ ತ್ರೈಕತ್ವದ ಬಗ್ಗೆ ಫಸ್ಟ್ ಚಿಕ್ಕದಾಗಿ ತಿಳ್ಕೊಂಡು, ನೆಕ್ಸ್ಟ್ ಸ್ವಾಮಿ ತಂದೆಯಾದ ದೇವರಿಗೆ ಯೆಹೋವ ಅಂತ ಹೇಳಿದ್ರೆ ಅರ್ಥ ಏನು, ಇರುವಾತನು ಅಂತ ಹೇಳಿ ಸ್ವಾಮಿ ತಿಳ್ಕೊಂಡ. ಈಗ ತಂದೆಯಾದ ದೇವರು ತನ್ನ ಹೆಸರನ್ನು ಬೇರೆ ಭಕ್ತರಾಗಲಿ ಅಥವಾ ಪರಿಸ್ಥಿತಿಗಳ ಕಾರಣದಿಂದಾಗಲಿ ಅವರಿಗೆ ಬಂದಿರತಕ್ಕಂಥ ಹೆಸರುಗಳು ಏನು ಬೈಬಲಲ್ಲಿದೆ, ಇದ್ರ ಬಗ್ಗೆ ಸಾಧ್ಯವಾದಷ್ಟು ತಿಳಿದುಕೊಳ್ಳಿಕ್ಕೆ ಸಹಾಯ ಕೊಟ್ಟು ನಿನ್ನ ನಾಮನ ಮಹಿಮೆಪಡಿಸಪ್ಪ. ನೀನು ಮಾಡಿದ ಕಾರ್ಯಕ್ಕಾಗಿ ಸ್ತೋತ್ರ, ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್. ನೋಡಿ ಪ್ರಿಯರೇ, ಇರುವಾತನು ಅಥವಾ ಯೆಹೋವ ಅಂತ ಹೇಳೋದು ತಂದೆಯಾದ ದೇವರೇ ಸ್ವತಃ ಅವರೇ ಹೆಸರು ಹಾಕೊಂಡಿರೋದು. ಈಗ ಬಾಕಿ ಹೆಸರುಗಳನ್ನ ಭಕ್ತರು ಮತ್ತು ಆ ಪರಿಸ್ಥಿತಿಗಳ ಹತ್ರ ಹೆಸರು ಹಾಕೊಂಡ್ ಮಾಡ್ತು. ಆ ಹೆಸರುಗಳು ಏನೆಲ್ಲ ತಂದೆಯ ದೇವರನ್ನ ಹೆಸರು ಹೇಳಿ ಮಹಿಮೆ ಪಡಿಸಿದ್ದಾರೆ ತಂದೆ ದೇವರು. ಈಗ ನೋಡಿ, ರಾಜಾದಿರಾಜ, ರಾಜ ಗಂಧರ್ವ, ಹಾ ಪರಾಕ್ರಮಶಾಲಿಗಳಲ್ಲಿ ಪರಾಕ್ರಮಿ ಇದೆಲ್ಲ ಹೇಳ್ಕೊಂಡ್ರೆ ಕೊಂಡಾಡ್ತಾರೆ ರಾಜೇಂದ್ರ, ನೋಡಿದಿರಾ? ಹಂಗೇನೆ ಆ ಪರಿಸ್ಥಿತಿ ಸರಿಯಾಗಿ ತಂದೆಯ ದೇವರಿಗೆ ಹೆಸರು ಹಾಕಿದ್ರೆ ಆ ತಂದೆಯ ದೇವರ ಹೆಸರುಗಳು ಯಾರಿಗೆಲ್ಲ ತಿಳಿಬೇಕು ಅಂತ ಆಸೆ ಇದೆ? ಹಾಗಾದ್ರೆ ತಂದೆಯ ದೇವರ ಹೆಸರು ಯಾರಿಗೆಲ್ಲ ತಿಳಿಬೇಕು? ಹೆಸರುಗಳನ್ನ ನಾನು ಹೇಳ ತಿಳ್ಕೊಳ್ತೀರಾ? ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಬರ್ಕೊಳ್ಳಿಕ್ಕೆ ಇಷ್ಟ ಇದ್ರೆ ಬರ್ಕೋಬಹುದು, ತೊಂದರೆ ಇಲ್ಲ. ಬರ್ಕೊಂಡ್ರೆ ನಿಮಗೆ ಉತ್ತಮ. ಅಲ್ಲೆಲೂಯಾ. ಒಂದನೇದಾಗಿ ತಂದೆಯಾದ ದೇವರ ಒಂದನೇ ಹೆಸರು ಏನಂತಂದ್ರೆ ಯೆಹೋವ ಅಂತ ಹೇಳಿದ್ರೆ ಇಬ್ರಿಯ ಪದದ ಪ್ರಕಾರ ಯಾವೇ ಅಂತೇಳಿ, ಇರುವಾತನು ಅಂತೇಳಿ, ಇದು ತಂದೆಯಾದ ದೇವರೇ ಹಾಕೊಂಡಿರ್ತಕ್ಕಂಥ ಹೆಸರು. ಹಾಗೆ ಎರಡನೇ ಹೆಸರು ಬಂದು ದೇವರ ನಮಗೆ ಸ್ತೋತ್ರ ಆಗಲಿ, ಎಲೋಹಿಮ್ ಅಂತೇಳಿ. ತಂದೆ ದೇವರ ಇನ್ನೊಂದು ಹೆಸರೇನು? ಎಲೋಹಿಮ್ ಅಂತೇಳಿ. ಅಂದ್ರೆ ಸೃಷ್ಟಿಕರ್ತ ಅಂತ ಅರ್ಥ. ಎಲೋಹಿಮ್ ಅಂತಂದ್ರೆ ಏನು? ಸೃಷ್ಟಿಕರ್ತ ಅಂತೇಳಿ. ಸೃಷ್ಟಿಕರ್ತ ಅಂದ್ರೆ ಆದಿಕಾಂಡ ಒಂದನೇ ಅಧ್ಯಾಯವನ್ನು ಓದ್ಕೊಂಡು ಬಂದ್ರೆ ಸೃಷ್ಟಿ ಕಾರ್ಯಗಳ ಬಗ್ಗೆ ನಿಮ್ಗೆ ಒಂದನೇ ಅಧ್ಯಾಯ ಎರಡನೇ ಅಧ್ಯಾಯದ ಪ್ರಾರಂಭದವರೆಗೆ ನಿಮ್ಗೆ ಕ್ಲೀನಾಗಿ ಗೊತ್ತಾಗ್ತದೆ. ಅಲ್ಲೆಲೂಯಾ, ಅಲ್ಲೆಲೂಯಾ. ಸೃಷ್ಟಿಕರ್ತ ಅಂತ ಹೆಸರು. ಅಲ್ಲೆಲೂಯಾ. ಹಾಗಾದ್ರೆ ಒಂದೊಂದೇ ಹೆಸರುಗಳ ಅರ್ಥನ ಮಾತ್ರ ಹೇಳ್ಕೊಂಡು ಹೋಗ್ತೀನಿ, ವಿವರಣೆ ಕೊಡೋಕ್ಕಾಗ್ತಾ ಇಲ್ಲ. ಹಲೋ, ಒಂದೊಂದೇ ಹೆಸರುಗಳ ಅರ್ಥ ಮಾತ್ರ ಹೇಳ್ಕೊಂಡು ಹೋಗ್ತೀನಿ, ವಿವರಣೆ ಕೊಡೋಕ್ಕಾಗೋದಿಲ್ಲ. ನಾನು ಆದಷ್ಟು ತಿಳಿಸ್ಕೊಡ್ತೀನಿ, ನೀವು ತಿಳ್ಕೊಳ್ಳೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಅಕಸ್ಮಾತ್ ನಿಮಗೆ ಏನಾದರೂ ಪುನಃ ಬೇಕಾದರೆ ನಾನು ಬೇಕಾದ್ರೆ ಯೂಟ್ಯೂಬಲ್ಲಿ ನಾಳೆ ಹಾಕ್ತೀನಿ, ನಾಳೆ ನಾಡ್ದಾಗ ಹಾಕ್ತೀನಿ. ನೀವು ಅದನ್ನ ಒಂದೊಂದೇ ಹೆಸರುಗಳನ್ನ ಬರ್ಕೊಳ್ಳಿ, ತೊಂದರೆ ಇಲ್ಲ. ಅಲ್ಲೆಲೂಯಾ. ಒಂದನೇ ಎರಡನೇದಾಗಿ ಎಲೋಹಿಮ್ ಅಂದರೆ ಸೃಷ್ಟಿಕರ್ತ ಅಂತ ಅರ್ಥ. ಅಲ್ಲೆಲೂಯಾ. ಹಾಗೇನೆ ಸ್ವಾಮಿಗೆ ತುಂಬ ಹೆಸರುಗಳಿದೆ ಪ್ರಿಯರೇ, ತುಂಬ ಹೆಸರುಗಳಿದೆ. ಅದನ್ನು ವಿವರಣೆ ಕೊಡೋಕ್ಕಾಗೋದಿಲ್ಲ, ಬೇರೆ ಹೇಳ್ಕೊಂಡು ಹೋಗ್ತೀನಿ ಅಷ್ಟೇ, ಆಯ್ತಾ? ಎಲ್ ಎಲೋಹಿಮ್ ಅಂತ ಹೇಳ್ತಾರೆ ನಮ್ಮ ದೇವರಿಗೆ. ಏನು ಎಲ್ ಎಲೋಹಿಮ್ ಅಂದರೆ ಆದಿಕಾಂಡ ಹದಿನಾಲ್ಕನೇ ಅಧ್ಯಾಯ ಹದಿನೇಳರಿಂದ ಇಪ್ಪತ್ತೆರಡರವರೆಗಿದೆ. ಅದನ್ನು ನೀವು ವಿವರಿಸ್ಬಿಟ್ಟು ಓದಿದ್ರೆ ನಿಮ್ಗೆ ಕ್ಲೀನಾಗಿ ಗೊತ್ತಾಗ್ತದೆ. ಅಲ್ಲೆಲೂಯಾ. ಅಂದರೆ ಭೂಮಿ ಆಕಾಶಗಳನ್ನ ನಿರ್ಮಾಣ ಮಾಡಿದ ದೇವರು ಅಂತ ಅರ್ಥ. ಏನು ಎಲ್ ಎಲೋಹಿಮ್ ಅಂತಂದ್ರೆ ಭೂಮಿ ಆಕಾಶಗಳನ್ನು ನಿರ್ಮಾಣ ಮಾಡಿದ ದೇವರು. ಆದಿಕಾಂಡ ಹದಿನಾಲ್ಕನೇ ಅಧ್ಯಾಯ ಹದಿನೇಳನೇ ವಾಕ್ಯದಿಂದ ಇಪ್ಪತ್ತೆರಡನೇ ವಾಕ್ಯದಿಂದ ನೀವು ಮನೇಲಿ ಓದ್ಕೋಬೇಕು. ಅಲ್ಲೆಲೂಯಾ. ಎರಡನೇದಾಗಿ ಸತ್ಯಸಂಧನಾದ ದೇವರು ಅಂತ ನಮ್ಮ ದೇವರಿಗೆ ಹೆಸರು. ಅಂದ್ರೆ ಸತ್ಯ ಪುರುಷ, ಅವರಲ್ಲಿ ಸುಳ್ಳು ಅಂತ ಹೇಳೋದಿಲ್ಲ. ಏನು? ಸತ್ಯವಂತ, ಸತ್ಯವಂತ, ಸತ್ಯವಂತದಲ್ಲಿ. ಅದಕ್ಕೆ ಆಧಾರವಾಗಿ ಯೆಶಾಯ ಅರವತ್ತೈದನೇ ಅಧ್ಯಾಯ ಹದಿನಾರನೇ ವಾಕ್ಯದಲ್ಲಿ ಬರೆದಿದೆ. ಏನಂತ? ಯೆಶಾಯ ಅರವತ್ತೈದು ಹದಿನಾರರಲ್ಲಿ ನನ್ನ ದೇವರಿಗೆ ಸತ್ಯವಂತನಾದ ದೇವರು ಅಂತ ಹೆಸರಿದೆ. ಅಲ್ಲೆಲೂಯಾ. ಅಯ್ಯೋ ನಿಂಗರಾಜ್ ಏನಪ್ಪ, ಅವನೊಬ್ಬ ಧರ್ಮಿಷ್ಠ ಅಂತ ಹೇಳೋದಿಲ್ವಾ? ಅಯ್ಯೋ ಅವನ್ ಏನಪ್ಪ ಸತ್ಯ ಪುರುಷ ಅಂತ ಹೇಳೋದಿಲ್ವಾ? ಅಯ್ಯೋ ಅವನೊಬ್ಬ ಕುಡ್ಕ ಅಂತ ಹೇಳೋದಿಲ್ವಾ? ಅವನೊಬ್ಬ ಅಂತವನು ಅಂತ ಹೇಳೋದಿಲ್ವಾ? ಹೇಳ್ತಾರೆ ತಾನೆ. ಹಂಗೇನೆ ಒಬ್ಬೊಬ್ರಿಗೊಂದು ಹೆಸರು ಕಟ್ತಾರೆ ನೋಡಿದಿರಾ? ಲೋ ಕುಂಟ ಬಾರೋ ಇಲ್ಲಿ, ಲೋ ಮೋಟ ಬಾರೋ ಇಲ್ಲಿ. ನಮ್ಮಲ್ಲೊಬ್ಬ ಇದ್ದ ಮೋಟ ಬಸವ ಅಂತ ಹೇಳಿ. ಯಾಕೆಂದ್ರೆ ಅಡ್ಡ ಹೆಸರುಗಳು. ಹಾಗೇನೆ ನನ್ನ ದೇವರಿಗೆ ಅಡ್ಡ ಹೆಸರು ಹಾಕ್ಲಿಲ್ಲ, ಮಹಿಮೆ ಹೆಸರುಗಳನ್ನ ಕೊಟ್ಟರು ಅವರು. ಅಲ್ಲೆಲೂಯಾ. ಹಾಗೆ ನನ್ನ ದೇವರ ಹೆಸರೇನು? ಯೆಶಾಯ ಅರವತ್ತೈದು ಹದಿನಾರು ಪ್ರಕಾರ ಸತ್ಯ ಸಂಧನಾದ ದೇವರು ಅಂತೇಳಿ. ನೆಕ್ಸ್ಟ್ ನಾಲ್ಕನೇ ಹೆಸರು ಬಂದು ಎಲ್ ಕನ್ನ. ಎಲ್ ಕನ್ನ ಅಂತಂದ್ರೆ ಏನು ಗೊತ್ತಾ? ಅಸೂಯೆ ಪಡುವ ದೇವರು. ನಮ್ಮ ದೇವರಿಗೆ ಏನು ಗೊತ್ತಾ? ಭಯಂಕರ ಅಸೂಯೆ ಇದೆ. ನನ್ನ ಅಲ್ಲದ್ರೆ ಬೇರೆ ಯಾವ್ದನ್ನ ಆರಾಧನೆ ಮಾಡಬಾರ್ದು. ಅಲ್ಲಲಿಯಾ, ಅಲ್ಲಲಿಯಾ. ನಮ್ಮ ದೇವರ ಹೆಸರು ಎಲ್ ಕನ್ನ ಅಂತಂದ್ರೆ ಇದೆಲ್ಲ ಏನು ಗೊತ್ತಾ? ಇಬ್ರಿಯ ಬೈಬಲ್ನಲ್ಲಿ ಇದೆಲ್ಲ ಬರ್ತದೆ. ಕನ್ನಡದ ಬೈಬಲ್ಗಳಲ್ಲಿ ಕೆಲವೊಂದು ಹೆಸರುಗಳಿದೆ, ಯೆಹೋವ ನಿಸ್ಸಿ ಅಂತೆಲ್ಲ ಇದೆಲ್ಲ, ಅದೆಲ್ಲ ಹೆಸರಿದೆ. ಎಲ್ಕನ್ನ ಅಂದರೆ ವಿಮೋಚನೆ ಕಂಡ ಮೂವತ್ತ ನಾಲ್ಕು ಹದಿನಾಲ್ಕರಲ್ಲಿ ಬರ್ದೇ ಪ್ರಿಯರೇ, ಅಸೂಯೆ ಪಡೋ ದೇವರು ಅಂದ್ರೆ ಅಸೂಯೆ ಯಾಕೆ ಪಡ್ತಾರೆ ಅಂದ್ರೆ, ನಿಜವಾದ ದೇವರಾಗಿರ್ತಕ್ಕಂಥ ನನ್ನ ಬಿಟ್ಟು ಬೇರೆ ಯಾವ್ದ್ಯಾವುದಕ್ಕೂ ಆರಾಧನೆ ಮಾಡ್ತಾ ಹೋದಾಗ ಅವ್ರಿಗೆ ನಿಜವಾಗ ಅಸೂಯೆ ಆಗುತ್ತೆ. ಉದಾಹರಣೆಗೆ ಸ್ವಂತ ಅಪ್ಪನ ಅಪ್ಪ ಅಂತ ಕರೆಯೋದು ಬಿಟ್ಬಿಟ್ಟು ಪಕ್ಕದ ಮನೆಯಲ್ಲಿ ಹೋಗ್ಬಿಟ್ಟು ಅಪ್ಪ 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 ಅಂತ ಕರೆದ್ಬಿಟ್ಟು ನಿನ್ನ ಅಪ್ಪನ ಅಂಕಲ್ ಅಂತ ಕರೆದ್ರೆ ಅಪ್ಪನಿಗೆ ಕೋಪ ಬರ್ತದೆ ಇಲ್ವಾ?
ಬರ್ತದ ಬರ್ತದ.
ಅಸೂಯೆ ಬರ್ತದ ಇಲ್ವಾ?
ಬರ್ತದ, ಜೋಕಾಗೆ ಬರ್ತದ.
ನೀನು ಒಬ್ಬನಿಗೆ ತುಂಬಾ ಸಹಾಯ ಮಾಡ್ತಾ ಇರ್ತೀಯ, ನಿನ್ನ ಮುಂದ್ಗಡೆ ನಾನು ಮಂಗಳಮ್ಮನ ಹೊಗಳ್ತಾ ಇದ್ರೆ ನಿನಗೆ ಬೇಜಾರಾಗುತ್ತೆ ಇಲ್ವಾ?
ಅಯ್ಯೋ, ಆಯ್ತು.
ಸಹಾಯ ಮಾಡೋದು ನಾನು, ಮಂಗಳಮ್ಮನ ಕೊಂಡಾಡ್ತಾರೆ ಅಂತ ಹೇಳ್ತಾರ ಇಲ್ವಾ?
ಹೌದು, ನಿಜ.
ಅದಕ್ಕೆ ನನ್ನ ದೇವ್ರದ್ದು ಏನು ಗೊತ್ತಾ, ಅವ್ರು ಏನು ತಿಳ್ಕೊಳ್ತಂದ್ರೆ ನಮ್ಮ ದೇವ್ರದ್ದು ಒಂದೇ ಒಂದು ಏನು ಗೊತ್ತಾ, ಅಸೂಯೆ ಯಾವ ಥರ ಇದೆ ಅಂದರೆ, ನಿಜವಾದ ದೇವರಿಗೆ ಕೊಡಬೇಕಾದಂಥ ಗೌರವವನ್ನು ಕಲ್ಲು, ಮರ, ಮಣ್ಣು, ಸತ್ತೋಗುವಂಥ ಪ್ರಾಣಿಗಳಿಗೆ ಕೊಡ್ತಾ ಇದ್ದಾರೆ ಅವತ್ತು.
ಹೌದು. ಹೌದು.
ಹಸು ಪೂಜೆ ಅಂತೆ, ಆ ಪೂಜೆ ಅಂತೆ, ಇದೆಲ್ಲ ಮಾಡ್ಕೊಂಡಿದ್ದಾಗ ಏನಾಗುತ್ತೆ ಗೊತ್ತಾ, ಸತ್ತು ಹೋಗುವಂಥ ಪ್ರಾಣಿಗಳವು, ಹಸು, ಕೋತಿ, ಇದಕ್ಕೆಲ್ಲ. ನನ್ನ ಫ್ರೆಂಡ್ ಈಗ ಹೇಳ್ತಿದ್ದ, ಅವ್ರ ಊರಲ್ಲಂತೆ ಈ ನಾಳೆ ದಿವಸ ಅಮಾವಾಸ್ಯೆ ಅಲ್ವಾ, ಫುಲ್ಲು ಊರಲ್ಲಿರೋ ನಾಯಿಗಳೆಲ್ಲ ಹಿಡ್ಕೊಂಡ್ಬಿಟ್ಟು ಅದಕ್ಕೆ ಪೂಜೆ ಮಾಡ್ತಾರಂತೆ.
ಹೌದು.
ಪೂಜೆ ಮಾಡ್ಬಿಟ್ಟು ಎರಡು ಚಪಾತಿ ನಾಲ್ಕು ಪೀಸ್ ಮಟನು. ನಾಯಿಗಳು ಖುಷಿಯೋ ಖುಷಿ, ಏನಾದ್ರೂ ಆಗಲಿ ಕಟ್ಟಾಕೊಂಡು ಪೂಜೆ ಮಾಡಿದ್ರೆ ನಾಲ್ಕು ಪೀಸ್ ಮಟನು ಸಿಗ್ತದೆ ಅಂತೇಳಿ. ಅಲ್ಲೆಲ್ಲಿಯ ಅಲ್ಲೆಲ್ಲಿ ನೋಡಿ ನೋಡಿ ಜನಗಳು ಎಂಥ ದಡ್ಡ ಜನಗಳಿದ್ದಾರೆ. ಸತ್ತು ಹೋಗುವಂಥ ಪ್ರಾಣಿಗಳಿಗೆ, ಬಿದ್ದು ಹೋಗುವಂಥ ಮರಗಳಿಗೆ, ಪೀಸ್ ಪೀಸ್ ಆಗುವಂಥ ಕಲ್ಲುಗಳಿಗೆ ಪೂಜೆ ಮಾಡ್ತಾರೆ. ಕೇಳಿದ್ರೆ ಏನ್ ಹೇಳ್ತಾರೆ ಗೊತ್ತಾ, ನಾನು ಅದರಲ್ಲೂ ದೇವ್ರು ಕಾಣ್ತಾ ಇದ್ದೀನಿ ಅಂತ ಹೇಳ್ತಾರೆ. ನನ್ನ ದೇವರು ನಿಜವಾಗಿ ಸೃಷ್ಟಿಕರ್ತ. ಸೃಷ್ಟಿಕರ್ತನನ್ನ ಪೂಜೆ ಮಾಡಿದ್ಬಿಟ್ಟು ಸೃಷ್ಟಿ ವಸ್ತುಗಳನ್ನ ಪೂಜೆ ಮಾಡಿದಾಗ ನಿಜವಾಗಿ ಬೇಜಾರಾಗುತ್ತೆ. ಅಲ್ಲೆಲ್ಲಿಯ ನಾನು ಹೇಳ್ದಲ್ಲ, ನಿಜವಾದ ಅಪ್ಪನನ್ನು ಬಿಟ್ಟು ಬೇರೆ ಬೇರೆ ಅಪ್ಪಂದ್ರನ್ನ ನಾವು ಡ್ಯಾಡಿ ಡ್ಯಾಡಿ ಅಂತ ಕರೆದಾಗ ನಿಜವಾದ ಅಪ್ಪನೇ ಬೇಜಾರಾಗುತ್ತೆ.
ಹೌದು.
ಆಗ ಅದಕ್ಕೋಸ್ಕರ ಎಲ್ ಕನ್ನ ಅಂತೇಳಿ ಅದಕ್ಕೆ ಹೆಸರಾಯ್ತಾ. ಹಾಂ, ನೆಕ್ಸ್ಟ್ ಎಲ್ ಮೋಶಾಹಿ ಅಂತೇಳಿ, ಎಲ್ ಮೋಶಾಹು, ಎಲ್ ಮೋಶಾಹು ಅಂತಂದರೆ ಕೀರ್ತನೆ ಅರವತ್ತೆಂಟು ಇಪ್ಪತ್ತರಲ್ಲಿ ಬರ್ತದೆ, ವಿಮೋಚನೆಗೊಳಿಸುವ ಮತ್ತು ಬಿಡುಗಡೆ ನಾಯಕನಾದ ದೇವರು ಅಂತೇಳಿ. ಅಂದ್ರೆ ಏನು ಗೊತ್ತಾ? ವಿಮೋಚನೆ ಕೊಡುವವನು ಮತ್ತು ಬಿಡುಗಡೆ ಮಾಡುವಂಥ ದೇವರು ಅಂತೇಳಿ. ಅಲ್ಲೆಲೂಯ. ಹಾಗನೇ ಎಲ್ ನೌಕುಮ್ಮ ಅಂತೇಳಿ, ಯಾಕೆಂದ್ರೆ ಇದೆಲ್ಲ ನಿಮಗೆ ಬೇಕು, ಅದಕ್ಕೋಸ್ಕರ ನಾನು ಹೇಳ್ತೇನೆ ನಿಮ್ಗೆ. ಅದು ಇದು ಈ ಅಧ್ಯಾಯ ಮಾತ್ರ ಕಷ್ಟ ಇದೆ, ನೆಕ್ಸ್ಟ್ ಮುಂದಕ್ಕೆ ಬರೋದು ಅಧ್ಯಾಯ ಸುಲಭ ಇದೆ. ಎಲ್ ನೌಕುಮ್ಮ ಅಂದರೆ ಸಂತೈಸುವ ದೇವರು ಅಂತೇಳಿ. ಅಲ್ಲೆಲೂಯ. ಸಂತೈಸುವ ದೇವರು ಅಂತೇಳಿ ಒಂದನೇ ಕೊರಿಂಥ ಹದಿನೈದನೇ ಅಧ್ಯಾಯದಲ್ಲಿ ಬರ್ದಿದೆ. ಅದು ಭರವಸೆ ಕೊಡುವಂಥ ದೇವರು ಅಂದರೆ ಹದಿನೈದನೇ ಅಧ್ಯಾಯ ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತರವರೆಗೆ ಕೂಡ ವಚನ ಬರ್ತದೆ. ಇದರಲ್ಲಿ ಬರ್ತದೆ ಎಂದರೆ ಸಂತೈಸುವ ದೇವರು. ನೋಡಿ, ಇವತ್ತು ಏನೇ ದುಃಖದಲ್ಲಿರಿ, ಏನೇ ಚಿಂತೆಯಲ್ಲಿರಿ, ಒಂದು ಆರಾಧನೆ ಮಾಡಿದಾಗ ಸಮಾಧಾನ ಬಂದ್ಬಿಡ್ತದೆ.
ಹೌದು.
ದೇವರು ಒಂದಲ್ಲ ಒಂದು ದಿವಸ ಒಳ್ಳೇದು ಮಾಡೇ ಮಾಡ್ತಾರೆ, ಸಮಾಧಾನ ಬರ್ತದೆ.
ಹೌದು.
ಹಲ್ಲೆಲೂಯ, ಹಲ್ಲೆಲೂಯ. ಎಲ್ ಹೋಲಾಂ ದೇವರು ಅಂತ ಹೇಳ್ತಾರೆ. ಎಲೋಲಂ ದೇವರೇ ಆರಾಧನೆ ಅಂತ ಹಾಡು ಕೇಳಿರ್ಬೋದು. ಎಲ್ ಹೋಲಾಂ ಅಂತಾರೆ ಏನು ಗೊತ್ತಾ? ಕೀರ್ತನೆ ನೂರು ಐದು ಮತ್ತೆ ಕೀರ್ತನೆ ತೊಂಬತ್ತು ಒಂದರಲ್ಲಿ ಏನು ಬರ್ತದೆ ಅಂತಾರೆ, ತಲತಲಾಂತರಕ್ಕೂ ಯುಗ ಯುಗಾಂತರಕ್ಕೂ ಇರುವಂತ ದೇವರು ಅಂತ ಅರ್ಥ. ಎಲ್ ಹೋಲಾಂ ಅಂದ್ರೆ ಏನು? ತಲತಲಾಂತರಕ್ಕೂ ಯುಗ ಯುಗಾಂತರಕ್ಕೂ ಇರುವಂತ ದೇವರು. ಹಲ್ಲೆಲೂಯ, ಹಲ್ಲೆಲೂಯ, ಹಲ್ಲೆಲೂಯ. ಅರ್ಥ ಆಗ್ತಿದ್ಯಾ? ಎಲ್ ಶಡಾಯ್ ಕೇಳಿದಿರ ನೀವು? ಎಲ್ ಶಡಾಯ್, ಎಲ್ ಶಡಾಯ್ ಸರ್ವಶಕ್ತ ನೀನೇ ಅಂತೇಳಿ ಕೇಳಿದಿರಲ್ಲ. ಇದು ಬೈಬಲಲ್ಲಿ ನೀವು ನಿಮ್ಮ ಕನ್ನಡ ಬೈಬಲ್ ಕೂಡ ಇದೆ. ಎಲ್ ಹೋಲಾಮ್ ಇದೆ, ಎಲ್ ಶಡಾಯ್ ಇದೆ, ಎಲ್ಲ ಬೈಬಲ್ ಇರುವಂಥ ಹೆಸರುಗಳು. ಅದಕ್ಕೋಸ್ಕರ ವಾಕ್ಯ ಸಮೇತ ತೋರಿಸ್ತಾ ಇದ್ದೀನಿ ನಿಮಗೆ. ಎಲ್ ಶಡಾಯ್ ಇದ್ದರೆ ಸರ್ವಶಕ್ತನ ದೇವರು. ಆದಿಕಾಂಡ ಹದಿನೇಳು ಒಂದರಲ್ಲಿ ಅಬ್ರಹಾಮನ ಜೊತೆ ದೇವರು ಹೇಳ್ತಾರೆ, ನಾನೇ ಸರ್ವಶಕ್ತನಾದ ದೇವರು, ನನಗೆ ದೋಷವಿಲ್ಲದೆ ನೀನು ನಡ್ಕೊ ಅಂತೇಳಿ. ಸರ್ವಶಕ್ತ ಅಂದರೆ ಯಾವುದ್ರಲ್ಲೂ ಕೂಡ ಅವ್ರಿಗೆ ಶಕ್ತಿ ಇಲ್ಲ ಅಂತಿಲ್ಲ. ಎಂಥ ಶಕ್ತಿಗಳು ಅವ್ರ ಮುಂದೆ ನಿಂತ್ಕೊಂಡ್ಬಿಟ್ಟು ಅದು ಕರ್ಕೊಂಡ್ಬಿಡ್ತದೆ.
ಆಮೆನ್.
ಎಂಥ ದುಷ್ಟಶಕ್ತಿ ಬರಲಿ, ಎಂಥ ಬೆಟ್ಟದಷ್ಟು ದೊಡ್ಡ ಸಮಸ್ಯೆಗಳೇ ಬರಲಿ, ಯೇಸುವಿನ ನಾಮ ಹೇಳ್ದ ಕರ್ಕೋಬೇಕು.
ಆಮೆನ್.
ಹಾಗಾದ್ರೆ ನನ್ನ ದೇವರು ಯಾರು ಗೊತ್ತಾ? ಸರ್ವಶಕ್ತಿ ಉಳ್ಳವನು.
ಆಮೆನ್.
ನಾವು ಸಾಮಾನ್ಯದವರಲ್ಲ ಲಕ್ಷ್ಮಿ, ನಮ್ಮ ಒಳಗಡೆ ಇರೋ ದೇವರಿದಲ್ಲ ಸರ್ವಶಕ್ತ. ಇವತ್ತು ಆ ಮಗಳು ಒಂದು ಒಳ್ಳೆ ಸಾಕ್ಷಿ ಹೇಳಿದ್ರು, ಅಂಕಲ್ ನನ್ನ ಮನೆಯಲ್ಲಿ ಮಾಟ್ಲಾ ಗಿಟ್ಲಾ ಮಾಡಿ ನಾ ಭಯ ಪಡೋದಿಲ್ಲ, ನನ್ನ ಒಳಗಡೆ ಇರೋ ದೇವರು ಸರ್ವಶಕ್ತ ಅಂತೇಳಿ.
ಆಮೆನ್.
ಅಲ್ಲಲ್ಲಿಯ ಅದರ ಸಾಕ್ಷಿ ನಾ ಮತ್ತೆ ಹೇಳಿಸ್ತೀನಿ ನಿಮಗೆ. ಮತ್ತೆ ಎರಡು ಸಾಕ್ಷಿ ಇದೆ. ನಮ್ಮ ಇವ್ರ ಕುಟುಂಬದಲ್ಲಿ ಇರೋ ಎಲ್ಲ ಹೆಂಗಸರದ ಮಕ್ಕಳು ಮರಿಗಳದೆಲ್ಲ ಬಟ್ಟೆನ ಎತ್ಕೊಂಡು ಹೋಗ್ಬಿಟ್ಟು ಮಾಟ್ಲ ಮಾಡ್ಬಿಟ್ಟು ಅದ್ಮೇಲೆ ಕುಂಕುಮ ಎಲ್ಲ ಹಾಕ್ಬಿಟ್ಟೆಲ್ಲ ಬಿಸಾಕಿದ್ದಾರೆ, ಬಟ್ಟೆ ನರ್ಕೊಂಡು ಬಿಟ್ಟು.
ಅದ್ರ ಬಗ್ಗೆ ಹೇಳ್ತೀನಿ ಅಂದ್ರಲ್ಲ, ಹೇಳಿ ಅಂಕಲ್.
ಆ ಅದ್ರ ಬಗ್ಗೆ ನಾನು ಹೇಳ್ತೀನಿ ಹೇಳ್ತೀನಿ ಮಗಳೇ. ಏನು ಗೊತ್ತಾ, ಆ ಮಾಟ್ಲ ಮಾಡೋಕ್ಕೆ ಬಟ್ಟೆ ಪೀಸ್ನೆಲ್ಲ ಎತ್ಕೊಂಡು ಹೋಗಿದ್ರು ಇವ್ರ ಮನೆದು.
ಹ್ಮ್.
ಆದರೆ ಇವ್ರು ಯಾರು ಭಯ ಪಡಲಿಲ್ಲ, ದೇವರ ಆಶೀರ್ವಾದ ಮಾಡೇ ಮಾಡ್ತಾರೆ. ಆಮೇಲೆ ಅಲ್ಲೆಲ್ಲಿಯ ಅಲ್ಲೆಲ್ಲಿಯ. ಯಾಕೆ ನನ್ನ ದೇವ್ರ ಕೈಲಿ ಅಸಾಧ್ಯವಾದದ್ದು ಯಾವುದಿಲ್ಲ.
ನಮ್ಮ ದೇವರ ನಾಮದ ಮುಂದೆ ಆ ಮಾಟ ಕಾಲ್ ಕೆಳಗಡೆ.
ಆಮೆನ್.
ಅಲ್ಲೆಲೂಯಾ. ನೆಕ್ಸ್ಟ್ ಎಲೋಹಿಮ್ ದೇವರು. ಆಗಲೇ ನಾನು ಹೇಳಿದಾಗೆ ಸೃಷ್ಟಿಕರ್ತ, ಆದಿಕಾಂಡ ಒಂದನೇ ಅಧ್ಯಾಯ ಎರಡನೇ ಅಧ್ಯಾಯದ ಮೇಲ್ಭಾಗ ಅ- ಆಯ್ತಾ? ಎಲ್ರೋಹಿ, ಎಲ್ರೋಹಿ ಕೇಳಿದಿರಾ? ಎಲ್ರೋಹಿ ಕೇಳಿದಿರ ತಾನೆ?
ಕೇಳಿದೆ.
ಈಗಲೂ ಕೂಡ ನಾವು ಆಡೋದು ನಿಜ ಅಲ್ವಾ?
ಹೌದು.
ಆ? ಎಲ್ರೋಹಿ ಅಂತಂದ್ರೆ ಏನಂದ್ರೆ ನಾವು ಆಡ್ತೀವಿ, ಎಲ್ರೋಹಿ ಎಲ್ರೋಹಿ ಅಂತ ಆಡ್ತೀವಿ, ಅದರ ಅರ್ಥನೇ ಗೊತ್ತಿಲ್ಲ. ಏನು ಪ್ರಯೋಜನ? ಪ್ರಯೋಜನ ಅರ್ಥನೇ ಗೊತ್ತಿಲ್ಲದ ಮೇಲೆ ಆಡಿ ಏನು ಪ್ರಯೋಜನ? ಅದಕ್ಕೋಸ್ಕರ ನಮಗೆ ವಿವರಿಸ್ತಾ ಇದ್ದೀನಿ. ಎಲ್ರೋಹಿ ಅಂದರೆ ನನ್ನನ್ನು ನೋಡುವ ದೇವರು. ನೀನು ಎಲ್ಲೇ ಇದ್ರು, ಏನೇ ಮಾಡಿದ್ರು, ಎಂಥದೇ ಮಾಡಿದ್ರು ನಿನ್ನ ನನ್ನ ದೇವರ ಕಣ್ಣುಗಳು ನೋಡ್ತಾ ಇದೆ.
ಆಮೆನ್.
ಇದಕ್ಕೆ ಏನಂದರೆ ಆಗರ ತಗೊಂಡೊಬ್ಳು ಇರ್ತಾರೆ. ಈ ಮುಸ್ಲಿಮರು ಮತ್ತೆ ಕ್ರೈಸ್ತರು ಆಗಿರ್ತಕ್ಕಂಥ ಒಂದು ಕತೆ ಎಲ್ರೋಹಿ ಅಂತ ಹೇಳೋ ಜಾಗದಿಂದಾನೆ. ಯಾವ ಥರ ಅಂದರೆ, ಅಬ್ರಹಾಮನಿಗೆ ಒಂದು ಹೆಂಡ್ತಿ, ಆಗರ ಮನೆ ಕೆಲಸದವಳು. ದೇವರು ಏನಂತಾರೆ, ನೀವು ಮುದಿ ವಯಸ್ಸಲ್ಲೂ ಮಕ್ಕಳಾಗ್ತಂದ್ರೆ ಹೇಳ್ಬಿಟ್ರು. ಕೊನೆಗೆ ಅವ್ರಿಗೆ ಎಪ್ಪತ್ತೈದು ವರ್ಷ ಆಯಿತು, ನೂರು ವರ್ಷದವರೆಗೂ ತೊಂಬತ್ತೊಂಬತ್ತು ವರ್ಷದವರೆಗೂ ಮಕ್ಕಳಾಗಲಿಲ್ಲ.
ಹೌದು.
ಈ ಜನಗಳಿಗೆ ಏನು ಗೊತ್ತಾ, ಕೇಳಿದ ತಕ್ಷಣ ಕೊಟ್ಬಿಡಬೇಕು.
ಹೌದು.
ಸ್ವಲ್ಪ ಒಂದು ವರ್ಷ ಎರಡು ವರ್ಷ ಆಗ್ಬಿಟ್ರೆ ಏ ಇನ್ನು ದೇವ್ರು ಕೊಡೋದಿಲ್ಲ ಅಂತ ಬಿಟ್ಬಿಡೋದು.
ಹೌದು ಅಂಕಲ್.
ಈ ವ್ಯಕ್ತಿ ಇದು ಹೆಂಡತಿ ಏನು ಮಾಡೋದು ಗೊತ್ತಾ, ಅಂತಿಂತೂ ನನ್ನ ಕೈಲಿ ಆಗೋದಿಲ್ಲ ಮಗು, ನೀ ಸಣ್ಣ ದಾಸಿನ ಇಟ್ಕೊಬಿಡು, ದಾಸಿದ ಮಗು ನನ್ನ ತೊಡೆ ಮೇಲೆ ಇರಿಸ್ಕೊಬಿಡ್ತೀನಿ ಅಂತ ತಗೊಂಡು ಏನು ಮಾಡೋದು, ದಾಸಿಗೆ ಬಿಟ್ಕೊಟ್ಲು.
ಹಾ ಅಂಕಲ್.
ಕೊನೆಗೆ ಅಂತ ಆಕರನಿಗೆ ಮಕ್ಕಳಾಗೋಯ್ತು.
ಹೌದು.
ಮಕ್ಕಳಾದ್ಮೇಲೆ ದಾಸಿ ಏನು ಮಾಡೋದು, ನಿಜವಾದ ಯಜಮಾನ್ರೆ ಫೂಲ್ ಮಾಡ್ತಾರೆ, ಅವಾಗ ಯಜಮಾನ್ತಿ ಮನೆ ಬಿಟ್ಟು ಓಡಿಸ್ಬಿಡ್ತಾಳೆ.
ಹಾ ಅಂಕಲ್, ಅವಳೇ ಮಾಡೋದು.
ಹೌದು, ಅದೇ ನೋಡಿ ಓದೋರಿಗೆ ಗೊತ್ತಾಗ್ತದೆ.
ಸಾರ ಅನ್ಕಣೆ ಸಾರ.
ಹಾಂ, ಸಾರ ಸಾರ ಹಾಂ ಏನು ಮಾಡೋದು, ಓಡಿಸ್ಬಿಡ್ತಾರೆ.
ಹೌದು.
ಓಡಿಸಿ ಆದಮೇಲೆ ಅಲ್ಲಿ ಏನಾಗ್ತದೆ ಗೊತ್ತಾ, ಅವಳು ಮರುಗಾಡಲ್ಲಿ ಕುರ್ಚಿ ಕಿರಿಸ್ತಾಳೆ, ದೇವರು ಆ ಮಗು ಕಿರಿಸ್ತದೆ.
ಹೌದು.
ಆಗ ದೇವದೂತ ಬಂದಾಗ ದೇವರು ನನ್ನ ಈ ಮರುಭೂಮಿಯಲ್ಲೂ ನೋಡಿದ್ರಲ್ಲ ಅಂತ ಅವಳು ಖುಷಿ ಪಡ್ತಾಳೆ.
ಹೌದು ಅಂಕಲ್.
ಎಲ್ಲಿ? ಮರುಭೂಮಿಯಲ್ಲೂ ನೋಡಿದ್ರಲ್ಲ ಅಂತೇಳಿ.
ಮರುಭೂಮಿಯಲ್ಲಿ ನೋಡ್ತಾರೆ.
ಆಗ ಅವಳು ಇಟ್ಟಂತ ಹೆಸರು ಏನು ಗೊತ್ತಾ, ಎಲ್ರೋಹಿ ಅಂತ.
ಎಲ್ರೋಹಿ.
ಎಲ್ರೋಹಿ ಅಂತ ಅವಳು ಇಟ್ಟ ಹೆಸರು ಏನು ಗೊತ್ತಾ, ನಾನು ಮರುಭೂಮಿಲಿ ನನ್ನ ಕಿರ್ಚಾಡ್ತಾ ಇದ್ರು, ನನ್ನ ಮಗು ಕಿರ್ಚಾಡ್ತಿದ್ರು ಕೂಡ ದೇವರು ನನ್ನ ಅಲ್ಲೂ ಕೂಡ ಬಿಡ್ಲಿಲ್ಲ, ನನ್ನ ಬಂದು ನೋಡಿದ್ರು.
ಎಲ್ರೋಹಿ.
ನಿಮ್ಮ ಮನೆಯ ಪರಿಸ್ಥಿತಿ ಮರುಭೂಮಿ ಆಗಿರ್ಬೋದು, ನಿಮ್ಮ ಮನೆಯ ಪರಿಸ್ಥಿತಿ ಬಂಜರಾಗಿರ್ಬೋದು, ಆದ್ರೆ ನನ್ನ ದೇವರು ನಿಮ್ಮನ್ನ ಇಳಿದು ಕಾಪಾಡ್ತಾರೆ ಪ್ರಿಯರೇ.
ಹೌದು.
ಇದು ಒಂದರ ಮೇಲೆ ನಂಬಿಕೆ ಇರಲಿ. ಆಮೇನ್.
ಆಮೇನ್.
Praise Lord, praise Lord.
Praise the Lord.
ಬೇಗ ಬೇಗ ಹೋಗ್ತೀನಿ. ಎಲ್ಲರೂ ಇದ್ದಾರೆ. ಇಮಾನುವೇಲ್, ನಮ್ಮ ದೇವರ ಇನ್ನೊಂದು ಹೆಸರೇನು?
Emmanuel.
Immanuel ಅಂದ್ರೆ ಆ ಯೆಶಾಯ ಹದಿನೇಳು ಹದಿನಾಲ್ಕರಲ್ಲಿ ಬರ್ದಿದೆ, ನಮ್ಮೊಂದಿಗೆ ಇರುವ ದೇವರು ಅಂತ ಅರ್ಥ. ಸುಮಾರು ಜನ ಬೈಕಲ್ಲಿ, ಸುಮಾರು ಜನ ಬಸ್ಸಲ್ಲೆಲ್ಲ ಬರ್ದಿದೆ ನೋಡಿರ್ಬೋದು, ಇಮಾನುವೇಲ್ ಅಂತೇಳಿ ಬರ್ದಿರೋದು. ಅದ್ರ ಅರ್ಥ ಏನು ಗೊತ್ತಾ? ನಮ್ಮೊಂದಿಗೆ ಇರೋ ದೇವರು. ಆರಾಧನೆ ಇಮಾನುವೇಲ, ಆರಾಧನೆ ಇಮಾನುವೇಲ, ನನ್ನ ಜೊತೆಯಲ್ಲಿ ಇರುವವನೇ, ನಮ್ಮ ಮಧ್ಯದಲ್ಲಿ ವಾಸಿಸುವವನೇ, ನಮ್ಮ ಜೊತೆಯಲ್ಲಿ ಇರುವವನೇ, ನಮ್ಮ ಮಧ್ಯದಲ್ಲಿ ವಾಸಿಸುವವನೇ, ನೀ ಪರಿಶುದ್ಧ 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 ದೇವನೇ. ನೈಟ್ ಆಗಿದೆ, ಜ್ವರ ಹಾಡೋಕ್ಕಾಗೋದಿಲ್ಲ. ಇಮಾನುವೇಲ್ ಅಂತಾರೆ ಏಷಾಯ. ನಾನು ಹೇಳ್ತಾರೆ ಹೆಸರು ಪೂರ್ತಿ ಬೈಬಲಲ್ಲಿದೆ, ಅದಕ್ಕೇನೆ ವಚನ ಸಮೇತ ಹೇಳ್ತಾ ಇರೋದು. ನೀವು ನಾಳೆ ಅದು ನೋಡ್ಬೇಕು. ನೀವು ಸಾಧ್ಯತೆ ಅದನ್ನು ಕ್ರಿಸ್ಮಸ್ ದಿವಸ ಡಿಸ್ಕಸ್ ಮಾಡೋಣ ನಾವು. ಹದಿನೇಳು ಹದಿನಾಲ್ಕರಲ್ಲಿ ನಮ್ಮೊಂದಿಗೆ ಇರುವ ದೇವರು ಅಂತೇಳಿ ಆಯ್ತಾ. ಯೆಹೋವ ಆಗ್ಲೇ ನಾನು ಹೇಳ್ದೆ ನಿಮಗೆ, ಯೆಹೋವ ಅಂತಂದರೆ ಆದಿಕಾಂಡ ನಾಲ್ಕು ಇಪ್ಪತ್ತಾರಲ್ಲಿ ಯೆಹೋವ ಅಂತ ಹೇಳೋದು ಹೆಸರಿನಿಂದ ಇದು ಮಾಡ್ತದೆ. ನೆಕ್ಸ್ಟ್ ಯೆಹೋವ ಈರೆ ಕೇಳಿದ್ದೀರಾ?
ಹೌದು.
ಯೆಹೋವ ಈರೆ ಹೀರೆ ಹೀರೆ ಅಂತ ಒಂದು ಹಾಡಿದೆ. ಯೆಹೋವ ಈರೆ ಅಂತಂದ್ರೆ ಏನು ಗೊತ್ತಾ? ಇಪ್ಪತ್ ಆದಿಕಾಂಡ ಇಪ್ಪತ್ತೆರಡನೇ ಅಧ್ಯಾಯ ಹದಿಮೂರು ಹದಿನಾಲ್ಕು ಅಬ್ರಹಾಮ ಏನ್ ಮಾಡ್ತಾರೆ, ದೇವ್ರು ಏನ್ ಮಾಡ್ತಾರೆ, ಅವನ ಪರೀಕ್ಷೆ ಮಾಡೋಕ್ಕೋಸ್ಕರ ಯೆಹೋವ ಈರೆ ಅಂತ ಹೇಳೋ ಹೆಸರು ಹೆಂಗ್ ಬಂತಂದ್ರೆ, ಚಿಕ್ಕದಾಗಿ ವಿವರಿಸ್ತೀನಿ ಅಷ್ಟೇ. ಅಬ್ರಹಾಮನಿಗೆ ವಯಸ್ಸಾದ್ಮೇಲೆ ಮಕ್ಕಳಾಯ್ತು, ನಾನು ಆಗ್ಲೇ ಹೇಳಿದೆ. ಮಗು ಆದ್ಮೇಲೆ ಮಗು ಒಂದು ಬೆಳೆದು ಬರ್ತಾ ಇರುವಾಗ ಸಡನ್ ಆಗಿ ದೇವ್ರು ಏನ್ ಮಾಡ್ತಾರೆ, ಅವನ ಪರೀಕ್ಷೆ ಮಾಡೋಕ್ಕೋಸ್ಕರ ನಿನ್ನ ಮಗುನ ಬಲಿ ಕೊಡೋದು. ನೀವು ಏನ್ ಬೇಕಾದ್ರೆ ಕೊಟ್ಬಿಡ್ತೀರಾ, ಬೇಕಾದ್ರೆ ಪಕ್ಕದ ಮನೆ ಹುಡುಗನ ಬೇಕಾದ್ರೆ ಕಿಡ್ನಾಪ್ ಮಾಡ್ಕೊಂಡು ಬಲಿ ಕೊಟ್ಬಿಡ್ತೀರಾ, ಆದ್ರೆ ನಿಮ್ಮ ಮಗುನ ನೀವು ಬಲಿ ಕೊಡೋದಿಲ್ಲ.
ಹೌದು ಹೌದು.
ಸಡನ್ ಆಗಿ ದೇವ್ರು ಏನ್ ಮಾಡ್ತಾರೆ ಗೊತ್ತಾ, ವಿವರಿಸೋದಿಲ್ಲ ನಾನು ಜಾಸ್ತಿ. ಅಬ್ರಹಾಮನ ನಿನ್ನ ಮಗನ ಬಲಿ ಕೊಡೋದಕ್ಕಾದ್ರೆ ಟಕ್ಕನೆ ಕೊಡ್ಲಿಕ್ಕೆ ಹೋಗ್ಬಿಡ್ತಾನೆ. ಕೊನೆಗೆ ಅವನು ಮೋರಿಯ ಬೆಟ್ಟ ಹತ್ಬಿಟ್ಟು ಎಲ್ಲ ಒಂದು ಆ ಮಗುನ ಮಲಗಿಸಿ, ಒಂದು ಕಟ್ಟೆ ಮೇಲೆ ಮಲಗಿಸಿ, ಇನ್ನೇನು ದೇವರಿಗೆ ಸಮರ್ಪಿಸ್ಬೇಕಾದ್ರೆ, ಅಬ್ರಹಾಮನೇ ಅಬ್ರಹಾಮನೇ ಮಗುನ ಮೇಲೆ ಕತ್ತಿಯನ್ನು ಎತ್ತಬೇಡ, ನಾನು ನಿನ್ನ ಪರೀಕ್ಷೆ ಮಾಡಿದಷ್ಟೇ, ನಿನ್ನ ಕತ್ತಿ ಎತ್ತಿರೋ ಜಾಗದಲ್ಲಿ ನೀನು ಒಂದು ಕುರಿ ಇದೆ, ಅದು ಪೊದೆಯಲ್ಲಿ ಆ ಕುರಿನ ತಗೊಂಬಂದು ಕಟ್ ಮಾಡ್ತಾರೆ. ಅದ್ರ ಅರ್ಥ ಆ ಕುರಿ ಯಾರು ಗೊತ್ತಾ? ಯೇಸು ಸ್ವಾಮಿನ ಆ ಕುರಿ. ಅದೊಂದು ಗುರ್ತಿ ಕೊಟ್ಟಿರ್ತಕ್ಕಂಥದ್ದು. ಮುಂದಕ್ಕೆ ನಿನ್ನ ಮಗ ನಿನ್ನ ಪಾಪಕ್ಕೋಸ್ಕರ ಕುರಿಮರಿಯಾಗಿ ಯೇಸು ಸ್ವಾಮಿ ಸಾಯ್ತಾರೆ ಅನ್ನೋದು ಒಂದು ಉದ್ದೇಶದಿಂದ ಆಗ ಅವನು ಹೇಳಿದ ಪೊದೆ ಒಳಗಡೆ ಸಿಕ್ಕಾಕೊಂಡ್ರೆ ಕುರಿನ ಎತ್ಕೊಂಡ್ಬಂದು ಕಟ್ ಮಾಡ್ತಾನೆ ಅವನು. ಅದ್ರ ಅರ್ಥ ಮುಂದಿನ ಸೂಚನೆ ಯೇಸು ಸ್ವಾಮಿ ಬಂದು ನಮಗೋಸ್ಕರ ಬಲಿಯಾಗ್ಲಿಕ್ಕಿದ್ದಾನೆ ಯಜ್ಞದ ಕುರಿಮರಿಯಾಗಿ ಅಂತೇಳಿ. ಕೊನೆಗೆ ಆ ಜಾಗಕ್ಕೆ ಏನು ಅಂತ ಹೆಸರಾಗ್ತಾನೆ ಗೊತ್ತಾ? ಈ ಜಾಗದಲ್ಲಿ ದೇವರು ನನಗೆ ಒದಗಿಸಿದ್ದಾನೆ ಅಂತೇಳಿ ಆ ಜಾಗಕ್ಕೆ ಯೆಹೋವ ಈರೆ ಅಂತ ಹೆಸರಾಗ್ತಾನೆ. ಹಲ್ಲೆಲೂಯಾ.
Hallelujah.
ಹಾಗೇನೆ ನಿಮಗೋಸ್ಕರ ರಕ್ಷಕನಾದ ಯೇಸು ಕ್ರಿಸ್ತ ಪ್ರಾಣ ಕೊಟ್ಟಾಗಿದೆ.
Amen.
ನಿಮಗೆ ಯಾವ ಕಡೆಯಲ್ಲಿ ಏನೇ ಪ್ರಾಬ್ಲಮ್ ಇದ್ರೂ ಕೂಡ ದೇವರು ಒದಗಿಸ್ತಾರೆ.
Amen.
ಅದಕ್ಕೆ ಯೆಹೋವ ಈರೆ ಅಂದರೆ ಒದಗಿಸುವಂಥ ದೇವರು.
ಹೌದು.
ಸಿಕ್ಕಿಲ್ಲ ಮಾಡಿಲ್ಲ ಅಂತ ಕೊರಗಬೇಡಿ, ಬಂದು ದೇವರು ನಿಮ್ಗೆ ಒದಗಿಸೇ ಒದಗಿಸ್ತಾರೆ.
ಆಮೆನ್.
ನಂಬಿಕೆಯಿಂದ ಬಂದರೆ ಒದಗಿಸ್ತಾರೆ. Hallelujah, Hallelujah.
Hallelujah. Hallelujah.
ಹಾಗಾದ್ರೆ ಯೆಹೋವ ಈರೆಂದರೆ ಆದಿಕಾಂಡ ಇಪ್ಪತ್ತೆರಡನೇ ಅಧ್ಯಾಯ ಹದಿಮೂರು ಮತ್ತು ಹದಿನಾಲ್ಕನೇ ವಾಕ್ಯದಲ್ಲಿ ದೇವರು ಅವನಿಗೆ ಒದಗಿಸಿರ್ತಕ್ಕಂಥ ಕಾರಣ. ಈಗ ಮುಸ್ಲಿಮರು ನೋಡಿ ಬಕ್ರೀದ್ ಹಬ್ಬ ಮಾಡ್ತಾರಲ್ಲ, ಇದೇ ಹಬ್ಬ.
ಇದೇ ಹಬ್ಬ. ಅವತ್ತು ಕುರಿನ ಕಟ್ ಮಾಡ್ತಾರೆ ಅವರು. ದೇವರೇ, ನನ್ನ ಕುಟುಂಬ ರಕ್ಷಿಸೋಕ್ಕೋಸ್ಕರ ನೀವು ಬಲಿಯಾಗಿದೆಯಲ್ಲ ಅಂತ ಅವ್ರು ಕಟ್ ಮಾಡ್ತಾರೆ. ಹಲ್ಲೆಲೂಯಾ, ಹಲ್ಲೆಲೂಯಾ, ಹಲ್ಲೆಲೂಯಾ. ಅರ್ಥ ಮಾಡ್ಕೊಳ್ಳೋರು ಅರ್ಥ ಮಾಡ್ಕೊಳ್ಳಿ. ನಾನೀಗ ದೇವ್ರ ಹೆಸರು ಹೇಳ್ಬೇಕು, ಯಾಕೊತ್ತಾ ನೀವು ಹಾಡು ಹೇಳುವಾಗೆಲ್ಲ ಯೆಹೋವ ಈರೇ ಅಂತ ಹೇಳ್ತೀರಾ. ಯೆಹೋವ ಈರೇ ಎಲ್ಲವ ನೋಡಿಕೊಳ್ಳುವ ಹೇಳ್ತಿರ್ತಾನೆ. ಯೆಹೋವ ನಿಸಿಯೇ ಎಂದೆಂದು ಜಯ ನೀಡುವ ಹೇಳ್ತಿದ್ದಾನೆ. ಯೆಹೋವ ರಾಫಾ ಆರೋಗ್ಯದಾಯಕನೇ ಹೇಳ್ತಿರ್ತಾನೆ. ಹಾಗಿದ್ರೆ ಅರ್ಥ ಗೊತ್ತಾಗ್ಬೇಕು ತಾನೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. ಇದು ನಿಮ್ಗೆ ಅಗತ್ಯ ಇಲ್ಲ, ಯೇಸು ಸ್ವಾಮಿ ಬಗ್ಗೆ ತಿಳ್ಕೊಂಡ್ರೆ ಸಾಕು. ಅಲ್ಲೆಲೂಯಾ. ಹಾಗಾದ್ರೆ ಯೆಹೋ ಈ ರೈತು ಯೆಹೋವ ಮ್ಯಾಗೇನ್ ಅಂತೇಳಿ ಏನೆಲ್ಲ ಕಷ್ಟ ಅಲ್ಲ ಅಂಕಲ್. ಅದ್ರ ಅರ್ಥ ಕೀರ್ತನೆ ಮೂವತ್ತ ಮೂರು ಇಪ್ಪತ್ತರಲ್ಲಿ ಸಹಾಯಕನು ಮತ್ತು ಕಾಯುವ ಗುರಾಣಿ ಅಂತ ಅರ್ಥ. ಅಂದ್ರೆ ಗುರಾಣಿ ಯಾಕೆ ಇಡ್ತೀವಿ? ನಮ್ಮ ಆತ್ಮರಕ್ಷಣೆಗೋಸ್ಕರ ತಾನೇ ಹಿಡಿತೀವಿ. ಗುರಾಣಿ ಏನ್ ಮಾಡ್ತದೆ? ನಿನ್ನ ಮೇಲೆ ವಿರುದ್ಧ ಬರ್ತಕ್ಕಂಥ ಆಯುಧಗಳನ್ನ ತಡೀತದಲ್ವಾ? ಅದಕ್ಕೋಸ್ಕರ ಅವರು ಸಹಾಯಕರು ಮತ್ತು ಗುರಾಣಿ ನಂದೇವರು. ನೋಡಿ, ನನ್ನ ಬಂಡೆ ಹೇ, ನನ್ನ ಕೋಟೆ ಹೇ, ಆರಾಧನೆ ನಾವು ಆಡ್ತೀವಿ. ಅದೇನು ಅಲ್ಲ, ಅವ್ರು ನಮಗೆ ಗುರಾಣಿ ಆಗಿದ್ದಾರೆ ಅಂತ ಹೇಳಿ. ನೆಕ್ಸ್ಟ್ ಯೆಹೋವ ನಿಸ್ಸಿ ಕೇಳಿದ್ದೀರಾ? ವಿಮೋಚನಾ ಕಾಂಡ ಹದಿನೇಳು ಹದಿನೈದರಲ್ಲಿ ಮೋಶೆ ಅಮಾಲೇಕರ ಜೊತೆ ಯುದ್ಧ ಮಾಡಿದಾಗ ಆ ಜಾಗದಲ್ಲಿ ಜಯ ಕೊಟ್ಟಿದ್ದಕ್ಕೆ ಒಂದು ಯಜ್ಞವೇದಿನ ಕಟ್ತಾನೆ. ಆ ಯಜ್ಞವೇದಿಯ ಹೆಸರೇ ಯೆಹೋವ ನಿಸ್ಸಿ ಅಂತೇಳಿ. ಆಯ್ತಾ? ಹದ್ನ ನೆಕ್ಸ್ಟ್ ಹದಿನೈದು ಹದಿನೈದನೇದು ಯೆಹೋವ ಓರಿ ಅಂತಂದ್ರೆ ಬೆಳಕಿನ ದೇವರು ಅಂತೇಳಿ. ಏನು? ಕೀರ್ತನೆ ಇಪ್ಪತ್ತ ಏಳು ಒಂದರಲ್ಲಿ ಬರ್ತದೆ, ಅವರು ಬೆಳಕಿನ ದೇವರು ಮತ್ತು ರಕ್ಷಕನಾದ ದೇವರು ಅಂತ ಅರ್ಥ. ನೆಕ್ಸ್ಟ್ ಬೇಗ ಮುಗಿಸ್ತೀನಿ. ಎಲ್ ರೂಹ ಅಂದ್ರೆ ರೂಹ ಅಂದರೆ ಕುರ್ಬ, ಎಲ್ ರೂಹ ಅಂತಂದ್ರೆ ಆಯ್ತಾ? ಕೀರ್ತನೆ ಇಪ್ಪತ್ತ ಮೂರು ಒಂದರಲ್ಲಿ ಬರ್ತದೆ, ಯೆಹೋವನೇ ನನ್ನ ಕುರುಬನು, ನಾನು ಕೊರತೆ ಪಡನು ಅಂತೇಳಿ. ಕೊರತೆ ಕೊಡದಾಗೆ ಕಾಯುವಂತ ಕುರುಬ ಅಂತೇಳಿ ಅರ್ಥ. ಆಯ್ತಾ? ನೆಕ್ಸ್ಟ್ ಯೆಹೋವ ಶಾಹೋತ್ ಅಂತಂದ್ರೆ ಕೀರ್ತನೆ ಇಪ್ಪತ್ತ ನಾಲ್ಕು ಹತ್ತರಲ್ಲಿ ಬರ್ತದೆ, ಮಹಾಪ್ರಭಾವವುಳ್ಳ ಸೇನಾಧೀಶ್ವರನ್ ಅಂತಂದ್ರೆ ನಿನ್ನ ವಿರುದ್ಧವಾಗಿ ಸೈತಾನನ ಎಲ್ಲ ಸೇನೆಗಳನ್ನ ಮುರಿದಾಕುವಂತನು ಅಂತೇಳಿ. ನಿನ್ನ ಸ ವಿರುದ್ಧವಾಗಿ ಬರ್ತಕ್ಕಂಥ ಎಲ್ಲ ಸೈತಾನ ಕೋಟೆಗಳನ್ನ ಮುರಿದಾಕುವಂತ ಸೇನಾಧೀಶ್ವರ ಅಂತ ಯೆಹೋವನು ಅಂತೇಳಿ. ಅಲ್ಲೆಲೂಯಾ. ಯೆಹೋವ ರಾಫಾ ಅಂತಂದ್ರೆ ವಿಮೋಚನೆ ಕಾಂಡ ಹದಿನೈದು ಇಪ್ಪತ್ತ ಆರರಲ್ಲಿ ಬರ್ತದೆ, ಆರೋಗ್ಯದಾಯಕನಾದ ದೇವರು ಅಂತೇಳಿ. ಏನು? ಆರೋಗ್ಯದಾಯಕನಾದ ದೇವರು. ನೆಕ್ಸ್ಟ್ ಯೆಹೋವ ಶಾಲೋಮ್, ನೀವು ಕೇಳಿದ್ದೀರಾ, ಸಮಾಧಾನ ಕರ್ತನು. ಯೆಶಾಯ ಒಂಬತ್ತು ಆರರಲ್ಲಿ ಬರ್ತದೆ, ಅರಣ್ಯಕಾಂಡ ಆರು ಇಪ್ಪತ್ತೆರಡರಲ್ಲಿ ಬರ್ತದೆ, ಇಬ್ರಿಯದಲ್ಲೂ ಕೂಡ ಬರ್ತಿದೆ. ಹಲ್ಲೆಲೂಯಾ. ಮಲ್ಕಿಸದೇಕನ ಕಥೆ ಹೇಳುವಾಗ ಅಲ್ಲೂ ಕೂಡ ಯೆಹೋವ ಶಾಲೋಮ್ ಆಗಿ ಬಂದಿದ್ದಾರೆ. ಹಲ್ಲೆಲೂಯಾ. ಶಾಲೋಮ್ ಅಂದ್ರೆ ಏನು? ಸಮಾಧಾನ ಕರ್ತನು. ಯೆಹೋವ ಶಮ್ಮ ಕೇಳಿದಿರಾ? ಎಜೆಕಿಯೇಲ ನಲವತ್ತ ಎಂಟು ಮೂವತ್ತೈದರಲ್ಲಿ ಯೆಹೋವನೊಂದಿಗೆ ನೆಲೆಗೊಂಡಿರತಕ್ಕಂಥವನು ಅಥವಾ ದೇವರು ನನ್ನ ಜೊತೆಲಿ ಇದ್ದಾರೆ ಅಂತೇಳಿ ಅಷ್ಟೇ. ಅಲ್ಲೆಲೂಯಾ. ಯೆಹೋವ ಚಿದ್ಕೆ ಅನ್ನೋದಾದ್ರೆ ನೀತಿಯ ರಾಜ ಅಂತೇಳಿ, ಅಂದರೆ ಯೆಶಾಯ ಆರು ಮೂರರಲ್ಲಿ ಬರ್ತಿದೆ. ಈ ಹೆಸರುಗಳು ಯಾಕೆ ಅಂತಂದ್ರೆ ಪ್ರಿಯರೇ, ಹೆಸರು ಮುಗೀತು, ನನಗೆ ಸಿಕ್ಕಿರೋ ಹೆಸರು ಇಷ್ಟು. ಇನ್ನು ಇಸ್ರಾಯೇಲ್ನ ಸದಮಲ ಸ್ವಾಮಿ ಅಂತೆಲ್ಲ ಇದೆ. ಸುಮಾರು ಇಷ್ಟು ಸಿಕ್ಕಿರೋಂಥ ಹೆಸರುಗಳನ್ನ ಕೊಟ್ಟಿದ್ದೀನಿ ಪ್ರಿಯರೇ. ಅದು ಯಾವ್ಯಾವ ಅಧ್ಯಾಯದಲ್ಲಿ ಇದೆ ಅಂತಲೂ ಕೊಟ್ಟಿದ್ದೀನಿ, ಯಾವ್ಯಾವ ವಾಕ್ಯ ಅಂತ ಕೊಟ್ಟಿದ್ದೀನಿ. ನೀವು ಬೇಕಿದ್ರೆ ಅದನ್ನು ಯೂಟ್ಯೂಬಲ್ಲಿ ಹಾಕಿದಾಗ ನಿಜವಾಗಿಯೂ ನೀಟಾಗಿ ಬೈಬಲ್ನ ಓದಿ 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 ಕಂಡುಹಿಡೀರಿ. ನಾನು ನಾಳೆಯಿಂದನೇ ಸ್ವಲ್ಪ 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 ವೀಡಿಯೋ ಯೂಟ್ಯೂಬ್ಗೆ ಹಾಕ್ಲಿಕ್ಕೆ ಟ್ರೈ ಮಾಡ್ತೀನಿ. ನಾಳೆ ಆಗ್ಲಿಕ್ಕಿಲ್ಲ, ಸೋಮವಾರದಿಂದ ನಾನು ಹಾಕ್ತೀನಿ ಒಂದೊಂದು. ಅದಕ್ಕೆ ಚಿಕ್ಕ ಚಿಕ್ಕದಾಗಿ ಪಾರ್ಟ್ಗಳನ್ನ ಮಾಡ್ತಾ ಇರೋದು ನಾನು, ಜನಗಳಿಗೆ ಅರ್ಥ ಆಗಲಿ ಅಂತೇಳಿ. ಇದನ್ನ ಬೈಬಲ್ ಹಿಡಿದ್ಬಿಟ್ಟು ಓದಿ, ತಂದೆಯಾದ ದೇವರ ಹೆಸರು ಒಂದೇನೆ, ಯೆಹೋವ ಅಂತೇಳಿ. ಅಂದರೆ ಇರುವಾತನು. ಇಬ್ರಿಯ ಪ್ರಕಾರ ಯಾವೇ, ಇರುವಾತ ಅಂದರೆ ಎಲ್ಲ ಕಡೆ ಇದ್ದಾರೆ ಅಂತೇಳಿ. ಆದರೆ ಇದು ಭಕ್ತಾದಿಗಳು ಆ ಪರಿಸ್ಥಿತಿ ಅವರಿಗೆ ಒಂದೊಂದು ಹೆಸರುಗಳನ್ನ ಕೊಡ್ತದೆ. ಯೆಹೋವ ನಿಶಿ, ಎಲ್ ಶಡಾಯ್, ಯೆಹೋವ ಓರಿ, ಯೆಹೋವ ಶಮ್ಮ, ಯೆಹೋವ ಶಾಲಂ, ಯೆಹೋವ ನಿಸಿಯೆ, ಈ ಥರದ ಹೆಸರುಗಳು, ಯೆಹೋವ ರೂವ, ಇದೆಲ್ಲ ಯೆಹೋವ ರಾಫ, ಇದೆಲ್ಲ ಏನು ಗೊತ್ತಾ? ಆ ಒಂದು ದೇವರು ಮಾಡತಕ್ಕಂಥ ಅದ್ಭುತಗಳ ಜಾಗ, ಪರಿಸ್ಥಿತಿಗಳ ಜಾಗಕ್ಕೋಸ್ಕರ ಈ ಹೆಸರುಗಳು ಬಂತಷ್ಟೇ. ಈ ಹೆಸರುಗಳು ನಮಗೆ ಅಗತ್ಯ ಇಲ್ಲ ಪ್ರಿಯರೇ. ನಮಗೆ ತಂದೆ ದೇವರ ಬಗ್ಗೆ ತಿಳ್ಕೊಂಡ್ರೆ ಸಾಕು. ಆದರೆ ಇದು ಹೆಸರಿನ ಅರ್ಥಗಳು ಬೇಕಲ್ವಾ? ಈಗ ಒಬ್ಬರು ಕೇಳ್ಬಿಡ್ತಾರೆ, ಅಂಕಲ್ ಅಂಕಲ್ ಯೆಹೋವ ಓರಿ ಅಂತಂದ್ರೆ ಏನು? ನಾನು ನಿಮಗೆ ಉತ್ತರ ಕೊಡಲೇಬೇಕು. ಯೆಹೋವ ನಿಶಿ ಇದ್ದಾರೇನು ಉತ್ತರ ಕೊಡಬೇಕು. ಅದಕ್ಕೆ ಈಗ ಉತ್ತರ ಕೊಟ್ಟಿದ್ದೀನಿ. ನಾಳೆ ಅದನ್ನು ಸಾಧ್ಯವಾದಷ್ಟು ನೋಟ್ಸ್ ಮಾಡಿ ಇದ್ರ ಬಗ್ಗೆ ಸಾಧ್ಯವಾದರೆ ಇನ್ನೊಂದು ಸಲ ನೈಟ್ ಪ್ರೇಯರ್ ಬಂದಾಗ ಇದ್ರ ಬಗ್ಗೆ ಚರ್ಚೆ ಮಾಡೋಣ ಬೇಕಿದ್ರೆ. ಅಲ್ಲೆಲೂಯಾ. ಆಗುತ್ತಾ? ಹಾಗಾದರೆ ನಾವು ಈ ಹೆಸರನ್ನು ತಿಳಿಸಿಕೊಟ್ಟ ದೇವರಿಗೆ ಸ್ತೋತ್ರ ಮಾಡೋಣ. ಪರಲೋಕದ ತಂದೆಯೇ, ಪ್ರಭು ಯೇಸುವಿನ ನಾಮದಲ್ಲಿ ಪವಿತ್ರ ಸಂಗತಿ ತಂದೆಯಾದ ದೇವರಿಗೆ ಯಾವ ಯಾವ ಸಂದರ್ಭಗಳಲ್ಲಿ ಏನಕ್ಕೆಲ್ಲ ಏನೇನು ಹೆಸರುಗಳು ಬಂತು ಅಂತ ತೋರಿಸ್ಕೊಟ್ಟಿದ್ದೆಲ್ಲಪ್ಪ, ಅದಕ್ಕಾಗಿ ಸ್ತೋತ್ರ. ಅಪ್ಪ, ಇದರ ಮೂಲಕ ನಿನ್ನ ನಾಮ ಮಹಿಮೆಪಡಿಸ್ಕೊಳ್ತಾನೆ, ನಿನ್ನ ರಾಜ್ಯ ಒಂದೇ ವಿಸ್ತಾರ ಆಗಲಿ ಸ್ವಾಮಿ. ನಾವು ಹೆಸರುಗಳಿಂದಲ್ಲ ಸ್ವಾಮಿ ನಿನ್ನನ್ನು ಗುರುತಿಸೋದು, ನೀನು ಸತ್ಯವಾದ ದೇವರು, ಜೀವಂತ ದೇವರು ಅಂತ ಗುರುತಿಸ್ತಿದ್ದೀವಿ ಸ್ವಾಮಿ. ಅಪ್ಪ, ನೀನು ಸ್ವಾಮಿ ಎಲ್ಕನ್ನ ಹಾಗೆ ಸ್ವಾಮಿ, ನಾವು ನಿನ್ನನ್ನು ಬಿಟ್ಟು ಬೇರೆ ಕಡೆಗೆ ನಾವು ಹುಡ್ಕದಂತೆ ನೀವು ಕಾಪಾಡಪ್ಪ. ಅಪ್ಪ, ನೀನು ಸ್ವಾಮಿ ಯೆಹೋವ ಈರೆಯಾಗಿ ನಮಗೆ ಒದಗಿಸೋ ದೇವರಾಗಿದೆಯಪ್ಪ. ಯೆಹೋವ ಸಾಲೋಮಾಗಿ ನಮ್ಮ ಕುಟುಂಬಕ್ಕೆ ಸಮಾಧಾನ ಕೊಡೋ ದೇವರಾಗಿದೆಯಪ್ಪ, ಸ್ತೋತ್ರ. ಯೆಹೋವ ಶಮ್ಮನಾಗಿದ್ಕೊಂಡು ನಮ್ಮ ಜೊತೆಯಲ್ಲಿ ಇದೆಯಲ್ಲಪ್ಪ, ಅದಕ್ಕಾಗಿ ಸ್ತೋತ್ರ. ಯೆಹೋವ ರಾಫನಾಗಿ ನಮಗೆ ಆರೋಗ್ಯ ಕೊಡ್ತೀಯಲ್ಲಪ್ಪ, ಅದಕ್ಕಾಗಿ ಸ್ತೋತ್ರ. ಯೆಹೋವ ಚಿದ್ಕೇನಾಗಿ ನಮಗೆ ನೀತಿಯನ್ನು ಕೊಡ್ತೀಯಲ್ಲಪ್ಪ, ಅದಕ್ಕಾಗಿ ಸ್ತೋತ್ರ. ಅಪ್ಪ, ಇದೆಲ್ಲದರ ಮೂಲಕ ನಿನ್ನ ನಾಮ ಮಹಿಮೆ ಆಗಲಿ ಸ್ವಾಮಿ. ಸೇರಿ ಬಂದ ಜನಗಳನ್ನು ಆಶ್ರಯಿಸು, ನಿನ್ನ ಕೃಪೆಯಿಂದ ನಡೆಸು, ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ದೇವರ ನಾಮಕ್ಕೆ ಮಹಿಮೆ ಆಗಲಿ, ದೇವರು ನಿಮ್ಮ ಕೃಪೆ ನಡೆಸಲಿ. ಈಗ ಚಿಕ್ಕದಾಗಿ ಒಂದು ಟೀ ಬ್ರೇಕ್ ಮಾಡೋದ ಅಥವಾ ಒಂದು ಹತ್ತು ನಿಮಿಷ ಒಂದು ಚಿಕ್ಕದಾಗಿ ಒಂದು ಆರಾಧನೆ ಮಾಡಿ ಮಾಡಿ ಅಲ್ಲಿಂದ ನಾವು ಒಂದು ಚಿಕ್ಕದಾಗಿ ವಿಜ್ಞಾಪನೆಗೆ ಹೋಗಿ ನಂತರ ಮುಂದುವರ್ಸೋಣ. ಹಾಂ, ಆರಾಧನೆ ಮಾಡೋದಲ್ಲ ಮಾಡಿ ಸ್ವಲ್ಪ ಒಂದು ವಿಜ್ಞಾಪನೆ ಮಾಡಬೇಕು ನಾವು ಇದ್ರ ಮಧ್ಯದಲ್ಲಿ, ಆಯಿತಾ? ಹಾಂ, ಓಕೆ. ಇವತ್ತು ಬೇರೆ ತಂದೆ ದೇವ್ರ ಬಗ್ಗೆ ಯಾವ್ದಾದ್ರು ಬೇಜಾರು ಮಾಡ್ಕೋಬೇಡಿ. ನಾನು ಯೇಸು ಕ್ರಿಸ್ತನ ಬಗ್ಗೆನೂ ಯೂಟ್ಯೂಬಲ್ಲಿ ಹಾಕ್ತೀನಿ, ಸರಿನಾ? ಹಾಂ, ದೇವ್ರ ನಮ್ಮ ಸತ್ತಾಗಲಿ. ನಮ್ಮ ಸಭೆಯಲ್ಲಿ ಒಂದೇ ಒಂದು ಪ್ರಾಬ್ಲಮ್ ಏನು ಗೊತ್ತಾ? ಬೇರೆ ನಾಲ್ಕೇ ನಾಲ್ಕು ಜನದ ಕೈಲಿ ದೊಡ್ಡ ಮೊಬೈಲ್ ಇರೋದು. ಬಾಕಿ ಇರೋರೆಲ್ಲ ಸ್ವಲ್ಪ ಅವ್ರಿಗೆ ಸ್ವಲ್ಪ ಹೆಲ್ಪ್ ಮಾಡಿ ಆ ಕಡೆ ಈ ಕಡೆ, ಸರಿನಾ? ದೇವ್ರು ನಿಮ್ಮನ್ನ ಆಶೀರ್ವಾದ ಮಾಡಲಿ. ಪ್ರಶ್ನೆ ಇದ್ದರೆ ಉತ್ತರ ಕೇಳಿ, ನಾನು ಉತ್ತರ ಕೊಡೋಕೆ ರೆಡಿ ಇದ್ದೀನಿ. ದೇವ್ರು ನಿಮ್ಮನ್ನ ಆಶೀರ್ವಾದ ಮಾಡಲಿ.